ಅಂತ ಹೇಳಿದ್ರೆ ಬಹುಶಃ ಈ ದೇಶದಲ್ಲಿ ಸಿದ್ದರಾಮಯ್ಯ ಅವರಿಗೆ ಸಿಕ್ಕ ಅಧಿಕಾರ ಇನ್ಯಾರಿಗಾರ ಸಿಕ್ಕಿದಿದ್ರೆ ಇಷ್ಟು ವರ್ಷ ದೀರ್ಘಕಾಲ ಅರ್ಧ ಕರ್ನಾಟಕ ಅನ್ಕೊಂಡ್ಕೊಂಡಿರೋರು ಆದಾನಿ ಅಂಬಾನಿ ಜೊತೆಗಿರೋರು ಸಿ ವಿ ಶುಡ್ ಅಪ್ರಿಶಿಯೇಟ್ ಹಿಸ್ ಸ್ಟ್ಯಾಂಡ್ ಸಿ ಒಂದು ನಲವತ್ ನಲ್ವತ್ತೈದು ವರ್ಷ ಒಂದು ಅವಧಿ ಬಿಟ್ಬಿಟ್ರೆ ಹಿ ಗಾಟ್ ಎಲೆಕ್ಟೆಡ್ ಆಲ್ ಟೈಮ್ ಒಂದು ಅವಧಿ ಬಿಟ್ಬಿಟ್ರೆ ಹಿ ಅಪೋಸಿಷನ್ ಲೀಡ್ರ್ ಆಗಿದ್ದಾರೆ ಅಪೋಸಿಷನ್ ಲೀಡ್ರಾಗಿದ್ದಾರೆ ಸಿ ಎಮ್ ಆಗಿ ಯಾಕೆ ಮಾಡಿದ್ದಾರೆ ಮಿನಿಸ್ಟ್ರಾಗಿ ಫೈನಾನ್ಸ್ ಮಿನಿಸ್ಟ್ರಾಗಿ ಮಾಡಿದ್ದಾರೆ ಈ ಈ ಈ ಪ್ರಾಪರ್ಟಿಗಾಗಿ ಹಲುಬ ಅಂತ ಅಗತ್ಯನೇ ಇರ್ತಿರ್ಲಿಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಯಗ್ನೇಸ್ಟ್ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರದ್ದು ಲೆಟರ್ ಇದ್ದರೆ ಅವ್ರದ್ದು ಪ್ರೆಷರ್ ಇದೆ ಅನ್ನೋದಕ್ಕೆ ಏನಾರು ಒಂದು ಅಲ್ಲಿಂದ ಇಲ್ಲಿವರೆಗೆ ಏನಾದ್ರು ಒಂದು ಡಾಕ್ಯುಮೆಂಟ್ ಇದ್ದರೆ ಆ ನಂತರ ಅದಕ್ಕೆ ಪ್ರಭಾವ ಬೀರಿದ್ದಾರೆ ಅಂತ ಆಗ್ಬೋದು ಅಂತ ಹೇಳಿದೆ ಇದರೊಳಗೆ ಏನಿದೆ ಇನ್ನೊಂದು ಗೌರ್ನರ್ ಆಫೀಸ್ ಏನಿದೆ ಗೌರ್ನರ್ ಆಫೀಸು ಇಟ್ಸ್ ಎ ಕಾನ್ಸ್ಟಿಟ್ಯೂಷನಲ್ ಹೆಡ್ ಕಾನ್ಸ್ಟಿಟ್ಯೂಷನಲ್ ಸಿ ಅದು ಇಷ್ಟು ಅದು ಪೋಸ್ಟ್ ಆಫೀಸಾಗಿ ಕೆಲಸ ಮಾಡಬಾರ್ದು ಅಥವಾ ಪೊಲೀಸ್ ಸ್ಟೇಷನಾಗಿ ಕೆಲಸ ಮಾಡಬಾರ್ದು ಈಗ ಏಳು ಕೋಟಿ ಜನ ಇದ್ದಾರೆ ನಾಲ್ಕು ಕೋಟಿ ಜನರಿಗೆ ಗ್ರಿವೆನ್ಸ್ ಇದೆ ನಾಲ್ಕು ಕೋಟಿ ಜನ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ತಗೋತಾರೆ ಅವರು ಸಿ ಅವರು ಎಂಟರ್ಟೈನ್ ಮಾಡಬೇಕಾಗಿದ್ದು ಯಾವುದನ್ನು ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಲೋಕಾಯುಕ್ತ ಆಗ್ಬೋದು ಅಥವಾ ಇನ್ಯಾವುದೋ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಪಾಯಿಂಟೆಡ್ ಬೈ ದ ಗೌರ್ಮೆಂಟ್ ಇದ್ದು ಅವರು ಹೋಗಿ ಅದನ್ನು ನಾವು ಈ ರೀತಿ ಇನ್ವೆಸ್ಟಿಗೇಟ್ ಮಾಡಿದ್ವಿ ಈ ರೀತಿ ಪ್ರಾಪರ್ ಇದೆ ಇದರೊಳಗೆ ಲ್ಯಾಕ್ಯುನಸ್ ಅಂದ ಇದಿದೆ ನೀವು ಕ್ರಮ ತಗೋಬೇಕು ನಮಗೆ ಪರ್ಮಿಷನ್ ಕೊಟ್ಟರೆ ಇನ್ವೆಸ್ಟಿಗೇಟ್ ದಿ ಮ್ಯಾಟರ್ ಅಂತ ಹೋಗಿ ಕೇಳೋದು ಪರ್ಮಿಷನ್ ಕೇಳೋದು ಕರೆಕ್ಟ್ ಇದೆ ಇದರೊಳಗೆ ಕೊಟ್ಟಿರೋದು ಯಾರೋ ಪ್ರೈವೇಟ್ ಪರ್ಸನ್ಸು ನಾಳೆ ನಾನು ಹೋಗಿ ಕೊಡ್ತೇನೆ ಇನ್ನೊಬ್ಬರ ಮೇಲೆ ಅವ್ರು ತಗೋತಾರ ಅವರು ಪ್ರಾಸಿಕ್ಯೂಟಿವ್ ಪರ್ಮಿಷನಿಗೆ ಕೊಡ್ತಾರೆ ಅವರು ಆ್ಯಕ್ಚುಲಿ ಏನಂತ ಹೇಳಿದರೆ ಒಂದು ಆಮೇಲೆ ನಾನು ಇತ್ತೀಚೆಗೆ ನಾನು ಇದರೊಳಗೆ ನೋಡ್ತಾ ಇದ್ದೇನೆ ಸಿ ಎವ್ರಿ ಎವ್ರಿ ಜಡ್ಜ್ಮೆಂಟ್ ಈಸ್ ಡಿಬೇಟಬಲ್ ಅಂಡರ್ ಲಾ ಎವ್ರಿ ಜಡ್ಜ್ಮೆಂಟ್ ಎವ್ರಿಜ್ ಜಡ್ಜ್ಮೆಂಟ್ ಇಸ್ ಡಿಬೇಟಬಲ್ ಅಂದ್ರಲ್ಲ ನೀವು ಡೇ ಈಗ ಸಪೋಸ್ ಒಂದು ಕಾ ನಮ್ಮ ಹೈಕೋರ್ಟ್ ಜಡ್ಜ್ ಒಂದು ಆರ್ಡರ್ ಜಜ್ಮೆಂಟ್ ಮಾಡಿದ್ದಾರೆ ಅಂದರೆ ಇಟ್ ಈಸ್ ನಾಟ್ ಎ ಫೈನಲ್ ಜಡ್ಜ್ಮೆಂಟ್ ಸಿ ಇಟ್ ಈಸ್ ಡಿಬೇಟಬಲ್ ಅದನ್ನು ಕ್ವಶನ್ ಮಾಡೇ ಮಾಡ್ತೀವಿ ಈಗ ಕ್ವಶನ್ ಮಾಡೋದಕ್ಕಾಗೇ ಡಿವಿಷನ್ ಬೆಂಚ್ ಇರೋದು ಕ್ವಶನ್ ಮಾಡೋದಕ್ಕಾಗೆ ಕಾನ್ಸ್ಟಿಟ್ಯೂಷನ್ ಬೆಂಚ್ ಇರೋದು ಕ್ವಶನೇ ಮಾಡಬೇಡಿ ಕ್ವಶನ್ ಮಾಡಿದರೆ ನ್ಯಾಯಾಂಗ ನಿಂದನೆ ಆಗುತ್ತೆ ಅನ್ನೋದು ಇಟ್ಸ್ ಎ ಕಾನೂನಿನ ಅರಿವಿಲ್ಲದೆ ಇರೋ ಮಾತಾಡೋ